ಜುಳುಜುಳು ಹರಿಯುವ ನದಿ, ಹಚ್ಚ ಹಸಿರಿನ ಮೈದಾನ, ಕರಿಮೋಡದ ಅಲೆಗಳು, ತಣ್ಣನೆಯ ಗಾಳಿ, ಆಕಾಶದಲ್ಲಿ ಬಣ್ಣ ಬಣ್ಣದ ಕಾಮನ ಬಿಲ್ಲು, ಜಿನುಗುವ ಸೋನೆ ಮಳೆ. ಆಗ ಹಕ್ಕಿಯೊಂದು ರೆಕ್ಕೆ ಬಿಚ್ಚಿ ಕುಣಿಯಲು ಆರಂಭಿಸಿತು. ಉದ್ದವಾದ ಗರಿ ಕೆದರಿತು. ಅದು ಬಣ್ಣ ಬಣ್ಣದ ಬೀಸಣಿಕೆಯಂತೆ ಕಾಣುತ್ತಿದೆ. ಕತ್ತನ್ನು ಅತ್ತ ಇತ್ತ ತಿರುಗಿಸುತ್ತಿದೆ. ಅದರ ಗರಿಗಳಲ್ಲಿ ಸಾವಿರಾರು ಕಣ್ಣುಗಳು. ಅವು ಫಳ ಫಳ ಹೊಳೆಯುತ್ತಿವೆ. ಅದು ತಕಥೈ ಎಂದು ಕುಣಿಯುತ್ತಿದೆ. ಅದರ ಸುಂದರತೆಯನ್ನ ರಂಗುರಂಗಿನ ತುರಾಯಿ ಅಂದ್ರೆ ಅದರ ಜುಟ್ಟು ಹೆಚ್ಚಿಸಿದೆ. ಯಾವುದು ಈ ಹಕ್ಕಿ? ಅದೇ ನವಿಲು ಅಲ್ವಾ? ನವಿಲನ್ನ ಮಯೂರ, ಶಿಖಿ, ಸಹಸ್ರಾಕ್ಷ ಅಂತ ಕರೀತಾರೆ. ನವಿಲ್ಗರಿಯಲ್ಲಿ ಹೊಳಪುಳ್ಳ ಕಣ್ಣಿದೆ. ಅದು ಹಸಿರು ಮಿಶ್ರಿತ ನೀಲಿ ಬಣ್ಣದಿಂದ ಸಿಂಗಾರಗೊಂಡಿದೆ. ಅದರ ಸುತ್ತ ತಾಮ್ರ ಮಿಶ್ರಿತ ಬಂಗಾರ ವರ್ಣದ ಉಂಗುರ ಹೊಳೆಯುತ್ತಿದೆ. ಈ ಗರಿಯ ನೋಟ ಮನಸ್ಸನ್ನ ಸೆಳೆಯುತ್ತಿದೆ. ಆದ್ರಿಂದ ನವಿಲನ್ನ ಸಾವಿರ ಕಣ್ಣುಳ್ಳ ಸಹಸ್ರಾಕ್ಷ ಅಂತ ಕರೀತಾರೆ. ಇನ್ನು ಕವಿಗಳು ನವಿಲಿನ ರೂಪಲಾವಣ್ಯಕ್ಕೆ ಮನಸೋತಿದ್ದಾರೆ. ಅನೇಕರು ಕವಿತೆ ರಚಿಸಿದ್ದಾರೆ. ಇದು ಸೌಂದರ್ಯದ ಸಂಕೇತ. ಆದ ಕಾರಣವೇ ಇದನ್ನ ರಾಷ್ಟ್ರಪಕ್ಷಿ ಎಂದು ಗೌರವಿಸಲಾಗತ್ತೆ. ಇದನ್ನ ಹಿಂಸೆ ಮಾಡೋದು, ಕೊಲ್ಲೋದು ಅಪರಾಧವಾಗಿದೆ. ನವಿಲು ಷಣ್ಮುಖನ ವಾಹನ. ನವಿಲುಗರಿ ಮುರುಳಿ ಮೋಹನನ ಅಂದ್ರೆ ಶ್ರೀಕೃಷ್ಣನ ಜುಟ್ಟಿನ ಅಲಂಕಾರವೂ ಹೌದು. ನವಿಲಿನ ನರ್ತನ ಕಂಡ ಕಲಾವಿದ್ರು ಮಯೂರ ನಾಟ್ಯ ಅನ್ನೋ ಕಲಾ ಪ್ರಕಾರವನ್ನೇ ಸೃಷ್ಟಿಸಿದ್ದಾರೆ. ನವಿಲಿನ ಕುಣಿತ ನಯನ ಮನೋಹರ. ಹೆಣ್ಣು ನವಿಲಿಗೆ ಇಲ್ಲದ ರೂಪ ಗಂಡು ನವಿಲಿಗೆ ಇರತ್ತೆ. ಇದೇ ನವಿಲಿನ ವಿಶೇಷ. ಹೆಣ್ಣು ನವಿಲಿನ ಪುಕ್ಕಗಳು ಚಿಕ್ಕದಾಗಿರತ್ತೆ. ನವಿಲು ಜಗತ್ತಿನ ಎಲ್ಲ ಪ್ರದೇಶಗಳಲ್ಲಿ ವಾಸಿಸುತ್ತದೆ. ಭಾರತ ಮತ್ತು ಶ್ರೀಲಂಕಾ ದೇಶಗಳಲ್ಲಿ ನವಿಲಿನ ಬಣ್ಣ ನೀಲಿಯಾಗಿರುತ್ತೆ. ಜಾವಾ ಮತ್ತು ಮಯನ್ಮಾರ ದೇಶಗಳಲ್ಲಿ ಹಸಿರು ಛಾಯೆ ಹೊಂದಿರುತ್ತೆ. ನವಿಲುಗಳು ಹಿಂಡು ಹಿಂಡಾಗಿ ವಾಸ ಮಾಡ್ತಾವೆ. ಇವು 15 ವರ್ಷ ಜೀವಿಸಬಲ್ಲವು. ಗುಡ್ಡದ ಹುಲ್ಲುಗಾವಲುಗಳಲ್ಲಿ, ನದಿ, ಕೆರೆ, ಹೊಳೆ, ಹಳ್ಳ ಇಲ್ಲೆಲ್ಲ ಹೆಚ್ಚಾಗಿ ವಾಸ ಮಾಡತ್ವೆ. ನವಿಲು ನೋಡಲು ಎಷ್ಟು ಸುಂದರವೋ ಅಷ್ಟೇ ಶಿಸ್ತಿನ ಸಿಪಾಯಿ, ಉಪಕಾರಿಯೂ ಹೌದು. ಇದು ರೈತ ಮಿತ್ರ. ಬೆಳೆದ ಫಸಲಿಗೆ ಕೀಟಬಾಧೆ ತಗುಲದಂತೆ ಬೆಳೆಗಳ ರಕ್ಷಣೆ ಮಾಡುತ್ತದೆ. ಕೀಟಗಳನ್ನ ತಿನ್ನುತ್ತದೆ. ನವಿಲು ಇರುವ ಪ್ರದೇಶಗಳಲ್ಲಿ ಹಾವುಗಳು ಸುಳಿಯಲಾರವು.